ಫಾರಂ ನಂಬರ್ 50 ಸಂಬಂಧಪಟ್ಟಂತೆ ನಾನು ಕಂದಾಯ ಸಚಿವರ ಗಮನ ಸೆಳೆಯಲು ಬಯಸ್ತೇನೆ.
ಕ್ಲಾರಿಫಿಕೇಶನ್ ಇದ್ರೆ ಕೇಳಿ, ಉತ್ತರ ಕೊಟ್ಟಿದ್ದಾರೆ, ಅದರಲ್ಲಿ ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಈಗಾಗಲೇ ಮಾನ್ಯ ಕಂದಾಯ ಸಚಿವರು ಕೊಟ್ಟಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆ ನಮ್ಮ ಕಂದಾಯ ಸಚಿವರು ಬಹಳ ಸಕ್ರಿಯವಾಗಿ ಸಾರ್ವಜನಿಕರಿಗೆ ಕಂದಾಯ ಇಲಾಖೆಯಲ್ಲಿ ಆದಷ್ಟು ಬೇಗ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತೇಳಿ ಹೊಸ ಹೊಸ ಹೆಜ್ಜೆ ಇಟ್ಟಿರೋದಕ್ಕೆ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನನ್ನ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಫಾರಂ ನಂಬರ್ 50 ಅಡಿನಲ್ಲಿ ಕಳೆದ 20 ವರ್ಷಗಳಿಂದ ಸಾಗುವಳಿ ಚೀಟಿ, ಹಂಗಾಮಿ ಸಾಗುವಳಿ ಚೀಟಿ ತೆಗೆದುಕೊಂಡಂತವರಿಗೆ ಈಗ ಸಾಗುವಳಿ ಚೀಟಿ ತಗೊಂಡ್ಲಿಕ್ಕೆ ತೊಂದರೆ ಆಗಿದೆ. ಆ 20 ವರ್ಷ ಅವರು ಒಂದು ಪಕ್ಷಕ್ಕೆ ಸಂಬಂಧಪಟ್ಟರು ಅಥವಾ ಬೇರೆ ಉದ್ದೇಶದಿಂದ ಅವರುಗಳಿಗೆ ಈ ಕಳೆದ 20 ವರ್ಷದಿಂದ ಅಂಗನವಾಡಿ ಇದರ ಸಾಗುವಳಿ ಚೀಟಿ ಕೊಟ್ಟಿಲ್ಲ. ಆದರೆ ಅಧಿಕಾರಿಗಳು ಈಗಾಗಲೇ ಫಾರಂ ನಂಬರ್ 50 ಅಡಿ ಅರ್ಜಿ ಬಾಕಿ ಇಲ್ಲ ಅಂತ ಹೇಳ್ತಾರೆ. ಉತ್ತರದಲ್ಲಿ 248 ಅರ್ಜಿ ಫಾರಂ ನಂಬರ್ 50ನಲ್ಲಿ ಬಾಕಿ ಇದಾವೆ, ಆದರೆ ಅವು ಅರಣ್ಯ ಮತ್ತೆ ಗೋಮಾಳಕ್ಕೆ ಸಂಬಂಧಪಟ್ಟವು ಅಂತ ಹೇಳಿದ್ದಾರೆ. ಆದರೆ ಈಗಾಗಲೇ ಅರಣ್ಯ ಮತ್ತೆ ಕಂದಾಯ ಇಲಾಖೆಯವರು ಜಂಟಿ ಸರ್ವೆ ಮಾಡ್ತಾ ಇರೋದನ್ನು ಉತ್ತರದಲ್ಲಿ ಕೊಟ್ಟಿದ್ದಾರೆ, ಡೀಮ್ಡ್ ಫಾರೆಸ್ಟ್ ಅಂತೇಳಿ. ಆದರೆ ಇಲ್ಲಿ ಒಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಫಾರಂ ನಂಬರ್ 50 ಮತ್ತೆ 53 ಇರ್ತಕ್ಕಂಥ ಈ ಸಾಗುವಳಿ ಚೀಟಿನ ಬಗೆಹರಿಸದಲೇನೆ ಈಗ ನಾವು ಅಕ್ರಮ ಸಕ್ರಮ ಸಮಿತಿನಲ್ಲಿ ಫಾರಂ ನಂಬರ್ 57 ನ ಕ್ಲಿಯರ್ ಮಾಡ್ಲಿಕ್ಕೆ ಹೋದ್ರೆ ಅದು ಗೋಮಾಳವನ್ನ ರಿಸರ್ವೇಶನ್ ಮಾಡ್ತಕ್ಕಾಗುತ್ತೆ. ಆಗ ಮತ್ತೆ ಈ 50 53 ನರಿಗೆ ಕೊಡಕ್ ಬರಲ್ಲ. ದಯಮಾಡಿ ಈ ನಮ್ಮ ಸಚಿವರು ಇದಕ್ಕೆ ಸಂಬಂಧಪಟ್ಟಂತೆ, ಯಾಕೆ ಅಂತ ಹೇಳಿದ್ರೆ ಫಾರಂ ನಂಬರ್ 50 53 ನಲ್ಲಿ ಈ ಹಿಂದೆ ಅರ್ಜಿ ಕೊಡಕ್ ಹೋದಾಗ ಅವ್ರಿಗೆ 18 ವರ್ಷ ತುಂಬಿಲ್ಲ ಅಂತೇಳಿ ಅದನ್ನ ವಾಪಸ್ ಕಳಿಸಿದ್ರು. ಈಗ ಅವರು 18 ವರ್ಷ ತುಂಬಿರೋದು ಕಾನೂನಾತ್ಮಕವಾಗಿ ಅವರು ಅರ್ಜಿ ಸಲ್ಲಿಸ್ಲಿಕ್ಕೆ ಹೋದ್ರೆ ಫಾರಂ ನಂಬರ್ 50 ಅದನ್ನ ರದ್ದು ಮಾಡಲಾಗಿದೆ ಅಂತೇಳಿ ವಾಪಸ್ ಕಳಿಸ್ತಾರೆ. ಹಾಗಾಗಿ ಪ್ರತಿದಿನ ಬೆಳಿಗ್ಗೆ ನಮ್ಮ ಕಚೇರಿಗೆ ಹಲವಾರು ಜನ ರೈತರು
ಆಯ್ತು, ಏನನ್ನು ಏನ್ ಗಮನ ಸೆಳೀತಾರೆ ಹೇಳಿ, ನೀವೆಲ್ಲ ಕಚೇರಿ ಗಿಚೇರಿ ಆಗ್ತದೆ.
ಈಗ ತೊಂದರೆ ಆಗಿದೆ ಅಂತ ಬರ್ತಾ ಇದ್ದಾರೆ. ಮಾನ್ಯ ಸಚಿವರು ಇದ್ರ ಬಗ್ಗೆ ಗಮನ ಕೊಟ್ಟು ಈ ಸಮಸ್ಯೆನ ದಯಮಾಡಿ ಬಗೆಹರಿಸ್ಕೊಡ್ಬೇಕು ಅಂತೇಳಿ ಮಾನ್ಯ ಸಚಿವರಲ್ಲಿ ಕಳಕಳಿಯಿಂದ ಕೇಳ್ಕೊಂತೇನೆ.
ಅಲ್ಲ, ಈ ಕಡೆ ಫಸ್ಟ್ ಕೊಡಬೇಕು, ಮೊನ್ನೆ ಮಾತಾಡಷ್ಟಲ್ಲ, ನಿಮ್ಮಿಂದ ಯಾರು ಫಸ್ಟ್ ಮಾತಾಡ್ತಾರೆ ಈ ಸೈಡಿಂದ?
ಮಾನ್ಯ ಸಭಾಧ್ಯಕ್ಷರೇ, ನಾನು ಬಹುಶಃ ಅರ್ಥ ಮಾಡ್ಕೊಂಡಿರೋದು ಅವ್ರ ಸಮಸ್ಯೆಯನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ದೀನೋ ಇಲ್ವೋ ಗೊತ್ತಿಲ್ಲ. ಆದರೆ ನಾನು ಅರ್ಥೈಸಿದ ಹಾಗೆ ಫಾರ್ಮ್ 50 ಮತ್ತು 53 ಅವ್ರದ್ದು ತಿರಸ್ಕಾರ ಆಗೋಗಿದೆ, ಆವತ್ತಿನ ತಾರೀಕೆ ಆಗ್ಬಿಟ್ಟಿದೆ.
ಓಕೆ,
ಆವತ್ತಿನ ತಾರೀಕು ಅವರು ಅರ್ಹ ಇರಲಿಲ್ಲ, ಆ ಕಾರಣಕ್ಕೆ ಆವತ್ತು ತಿರಸ್ಕಾರ ಆಗೋಗಿದೆ. ಅದನ್ನ ಈಗ ಮರು ಪರಿಗಣಿಸಿ ಈಗ ಅಂತ ಹೇಳ್ತಾ ಇದ್ದಾರೆ ಅಂತ ಕಾಣುತ್ತೆ.
ಅದೇ
ಒಂದು ವಿಷಯ ತಮಗೆ ಗೊತ್ತಿದೆ, ಮಾನ್ಯ ಸದಸ್ಯರ ಕಾಳಜಿ ನನಗೆ ಅರ್ಥ ಆಗುತ್ತೆ. ಆದರೆ ಆವತ್ತಿನ ದಿನಾನೇ ತಿರಸ್ಕಾರ ಆಗಿರೋ ಅರ್ಜಿಯನ್ನ ನಾನಿವತ್ತು ರೀಕನ್ಸಿಡರ್ ಮಾಡಲಿಕ್ಕೆ ಬಹುಶಃ ಅವಕಾಶ ಇಲ್ಲ ಅಂತ ನಾನು ಅನ್ಕೊಂಡಿದ್ದೇನೆ. ಎರಡನೇದು, ಎಲ್ಲ ವಿಲೆ ಆಗಿದೆ, ಆದರೆ 248 ಪ್ರಕರಣ ಇಂಡೀಕರಣಕ್ಕೆ ಬಾಕಿ ಇದೆ ಅಂತ ಕೂಡ ಹೇಳ್ತಾ ಇದ್ದೀರಿ ತಾವು ಅಂತ ಹೇಳಿದೆ. ಹೌದು ನಿಜ, ನಾನು ಅದನ್ನ 248 ಬಾಕಿ ಇದೆ ಅಂತ ನಾನೇ ಉತ್ತರದಲ್ಲಿ ಕೊಟ್ಟಿದ್ದೇನೆ. ಯಾಕೆ ಬಾಕಿ ಇದೆ ಅಂದ್ರೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು ಜಮೀನುಗಳಲ್ಲಿ ಒಂದೇ ಸರ್ವೆ ನಂಬರ್ ಒಳಗಡೆ ಅರಣ್ಯ ಇಲಾಖೆ ಇದೆ, ಕಂದಾಯ ಇಲಾಖೆ ಜಮೀನು ಇದೆ, ಹಾಗೂ ರೈತರಿಗೆ ಮಂಜೂರು ಕೂಡ ಆಗಿದೆ.
ಅದನ್ನ ನಾವು ಸಾಲ್ವ್ ಮಾಡಬೇಕು ಅಂತ ಹೇಳಿದ್ರೆ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸರ್ವೆ ಮಾಡಬೇಕು. ಹಿಂದೆ ಜಂಟಿ ಸರ್ವೆ ಮಾಡೋದಕ್ಕೆ ಸ್ಪಷ್ಟವಾದಂಥ ನಿರ್ದೇಶನ ಇರಲಿಲ್ಲ. ನಾನು ಅರಣ್ಯ ಸಚಿವರು ಕೂತ್ಕೊಂಡು ಬಹಳ ಸುದೀರ್ಘವಾಗಿ ಸಭೆ ಮಾಡಿ ಒಂದು 3 ತಿಂಗಳ ಕಸರತ್ತು ಮಾಡಿ ಜಂಟಿ ಸರ್ವೆ ಮಾಡೋದಕ್ಕೆ ಸರ್ಕ್ಯುಲರ್ ಅನ್ನು ಕೂಡ ಕೊಟ್ಟಿದ್ದೇವೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜಂಟಿ ಸರ್ವೆ ಕೆಲಸನೂ ಕೂಡ ಆರಂಭ ಆಗಿದೆ. ನಾನು ಒಂದು 10 ದಿನದ ಹಿಂದೆ ಚಿಕ್ಕಮಗಳೂರು ಜಿಲ್ಲೆಯದ್ದೇ ಎಲ್ಲ ಅಧಿಕಾರಿಗಳ ಜೊತೆಗೆ ಸಭೆ ಮಾಡಿದ್ದೇನೆ. ಒಂದು 2 ತಿಂಗಳು ಒಳಗಡೆ ಜಂಟಿ ಸರ್ವೆ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಜಂಟಿ ಸರ್ವೆ ಮುಗಿದ ಮೇಲೆ ಈ 248 ಪ್ರಕರಣದ್ದು ಕೂಡ ಇತ್ಯರ್ಥ ಆಗುತ್ತೆ. ಇದನ್ನ ಹೊರತುಪಡಿಸಿ ಬೇರೆ ಇನ್ನೇನಾದ್ರೂ ಇದ್ರೆ ನಾನು ಸದಸ್ಯರು ನನಗೆ ಕೆಲವು ಸ್ಪೆಸಿಫಿಕ್ ಆಗಿ ಕೊಟ್ರೆ ಅದರ ಆಧಾರದ ಮೇಲೆ, ಅಥವಾ ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಡ್ತೇನೆ ಏನು ಸದಸ್ಯರು ಹೇಳಿದ್ದಾರೆ ಅದು ನನಗೆ ವರದಿ ಕೊಡ್ಲಿಕ್ಕೆ ಅಂತ. ಅದರಲ್ಲಿ ಯಾವುದು ಮಾಡ್ಲಿಕ್ಕೆ ಸಾಧ್ಯ ನಮ್ಮ ಕೈಲಿ ಅದನ್ನ ಖಂಡಿತ ಮಾಡ್ತೇವೆ. ಮಾಡೋಕ್ಕೆ ನನ್ನ ಕೈ ಮೀರಿರುವಂತಹದ್ದು ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಈ 248 ಇತ್ಯರ್ಥಪಡಿಸುವಂತ ಕೆಲಸನೂ ಆದಷ್ಟು ಶೀಘ್ರವಾಗಿ ಮಾಡ್ತೇವೆ. ಇದನ್ನ ಹೊರತುಪಡಿಸಿ ಬೇರೆ ಏನಾದರೂ ಇದ್ರೆ ಸದಸ್ಯರು ಮಾಹಿತಿ ಕೊಡ್ಲಿ ನನಗೆ ನಿರ್ದಿಷ್ಟವಾಗಿ, ಜನರಲ್ ಆಗಿ ನಾನು ಹೇಳಲಿಕ್ಕೆ ಆಗೋದಿಲ್ಲ, ಅಥವಾ ನಾನು ಜಿಲ್ಲಾಧಿಕಾರಿಗಳಿಂದ ವರದಿ ತರಿಸ್ಕೋತೇನೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರು ಮತ್ತೆ ಅರಣ್ಯ ಸಚಿವರು ಬಹಳ ಅವರೇ ಖುದ್ದು ಜಂಟಿ ಸರ್ವೆನ ಮಾಡಿಸ್ತಿರೋದಕ್ಕೆ ಇಬ್ಬರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಆದಷ್ಟು ಬೇಗ ಜಂಟಿ ಸರ್ವೆ ಮುಗಿಸಿದ್ರೆ ಅವ್ರು ಹೇಳ್ದಂಗೆ ಅವ್ರ ಹತ್ರ ನಮ್ಮ ಸಮಸ್ಯೆ ಹೇಳ್ಕೊಂಡ್ರೆ ಅವ್ರು ಬಗೆಹರಿಸ್ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಆಯ್ತು ಆಯ್ತು ಆಯ್ತು, ನೀವು ಎಷ್ಟು ಬೇಗ ಕೂತ್ಕೊಳ್ತೀರಿ ಅಷ್ಟು ಬೇಗ ಸರ್ವೆ ಆಗ್ತದೆ.
ಧನ್ಯವಾದ.
ಡಾಕ್ಟರ್ ಭರತ್ ಶೆಟ್ಟಿ.
ಆಯ್ತು.